ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆಟೋ ಗಂಗಾಧರ್ ನೆಲಮಂಗಲ. ಸ್ನೇಹಿತರೆ, ಈ ದಿನ ನಮ್ಮ ಆಶ್ರಮದಲ್ಲಿ ನಾಳೆ ಅಣ್ಣನವರಾದ ಹುಟ್ಟುಹಬ್ಬದ ಪ್ರಯುಕ್ತ, ನಮ್ಮ ಗೋವಿಂದ ಸ್ವಾಮಿ ಅಣ್ಣನವರು ಹುಟ್ಟುಹಬ್ಬದ ಪ್ರಯುಕ್ತ ನೋಡಿ ನಮ್ಮ ಆಶ್ರಮಕ್ಕೆ ಊಟವನ್ನು ಹಾಕಿಸ್ತಿದ್ದಾರೆ. ಅವರ ಸ್ನೇಹಿತರು ಮತ್ತು ಬಂಧು ಮಿತ್ರರು. ಹೃದಯಪೂರ್ವಕವಾದ ಹುಟ್ಟುಹಬ್ಬದ ಶುಭಾಶಯಗಳು ಅಣ್ಣ, ನಮ್ಮ ಜನಸೇವಕರ ದೇವರ ಮಕ್ಕಳ ವತಿಯಿಂದ. ಸ್ನೇಹಿತರೆ ನೋಡಿ, ಈ ರೀತಿ ನೀವು ಕೂಡ ಒಂದೊಮ್ಮೆ ಭೇಟಿ ಕೊಡ್ಬೋದು ನಮ್ಮ ಆಶ್ರಮಕ್ಕೆ. ಒಂದು ಸಣ್ಣ ಸಹಾಯ ಮಾಡಿದರೆ ನಮ್ಮ ಅಣ್ಣನವರಾದ ಸ್ನೇಹಿತರು ನರಸಿಂಹ ಸಿಂಹ ನೋಡಿ ನೆಲಮಂಗಲ. ಸ್ನೇಹಿತರೆ, ಅವರ ಸ್ನೇಹಿತರು ಮಿತ್ರರು ಈ ದಿನ ನಮ್ಮ ಆಶ್ರಮಕ್ಕೆ ಬಂದು ಊಟದ ವ್ಯವಸ್ಥೆ ಮಾಡ್ತಿದ್ದಾರೆ. ನಾಳೆ ನೀವು ಕೂಡ ಬಂದು ಆಚರಣೆ ಮಾಡಿ ನಮ್ಮ ದೇವರ ಮಕ್ಕಳ ಜೊತೆ. ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ. ನೀವೊಂದೊಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡಿ ಅಣ್ಣ. ಹುಟ್ಟುಹಬ್ಬದ ಶುಭಾಶಯಗಳು ದೇವರ ಮಕ್ಕಳ ವತಿಯಿಂದ. ನಮಸ್ಕಾರ.